ಆ ಕಡೆ ವಿಡಿಯೋ ಬೇಡ, ಮಾಡ್ಬಾರ್ದು ಆ ಕಡೆ.
ಬರ್ತೀನಿ ಯಾವಾಗ್ಲೂ. ಬಂದಾಗ ರಾತ್ರಿ ಸಾಯಂಕಾಲ ಬಂದು ಹೊರಟೋಗ್ತೀನಿ ನಾನು. ಇವತ್ತು ನಮ್ಮ ಅಣ್ಣ ಇಲ್ಲ, ಅಮೆರಿಕಾಗೆ ಹೋಗಿದ್ದಾರೆ. ಆ ಕಾರಣದಿಂದ ನಾನು ರಾತ್ರಿ ಬಂದಿದ್ದೆ. ಬೆಳಿಗ್ಗೆ ನಾನು ಬಂದು ಮಾಮೂಲಿ ಏನಿದೆ ಪೂಜೆಗಳು
ಸರಿ, ಗುಟ್ಟಳ್ಳಿ ಹ್ಮ್
ಎಲ್ಲ ಹಿರಿಯರು ಇದ್ದಾರೆ. ನಾವು ನಾನು ನಾನಿಲ್ಲ ಕಮಿಟಿನಲ್ಲಿ, ಎಲ್ಲ ಹಿರಿಯರು ಇದ್ದಾರೆ. ಬಾಬಪ್ಪೇಗೌಡರು ಇದ್ದಾರೆ, ನರಸಿಂಹ ಇದ್ದಾರೆ. ನಮ್ಮ ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವರು.
ಅದು
ನಮ್ಮ ರೆಡ್ಡಿ ಅವರು ಅಲ್ಲಿ ಮೆಂಬರು.
ಅಲ್ಲ, ವೆಂಕಟರಮಣ ಸ್ವಾಮಿಗೂ ನಿಮ್ಮ ಕುಟುಂಬ, ಈ ಗುಟ್ಟಳ್ಳಿ ಕುಟುಂಬಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತಾರೆ?
ನಮ್ಮ ತಂದೆ ನಮ್ಮ ತಂದೆಯವರು ಏನೋ ಕನ್ಸಲ್ಲಿ ಬಂದು ಈ ಥರ ಇಲ್ಲಿ ಮಾಡಬೇಕು ಅಂತ ಇದು ಮಾಡಿದಾಗ ಅಲ್ಲೊಂದು ಹಳೆ ಒಂದು ದೇವಸ್ಥಾನ ಇದ್ರಿಂದ ನಮ್ಮ ತಂದೆಯವರಾಗ ಮುಜರಾಯಿ ಮಿನಿಸ್ಟ್ರು ಕೂಡ, ರೆವೆನ್ಯೂ, ಫುಡ್, ಅಗ್ರಿಕಲ್ಚರು, ಮುಜರಾಯಿ, ಅನಿಮಲ್ ಹಸ್ಬೆಂಡ್ರಿ ಇವೆಲ್ಲ ಖಾತೆಗಳು ಅವರಲ್ಲಿತ್ತು. ಆಗ ದೊರಸ್ವಾಮಿ ನಾಯ್ಡು ಅವರು ಎಮ್ ಎಲ್ ಎ ಆದಾಗ, ಎಮ್ ಎಲ್ ಎ ಆಗಿದ್ದು, ಆಗ ಎಲ್ಲ ಸ್ಯಾಂಕ್ಷನ್ ಮಾಡ್ಕೊಂಡ್ಬಂದು ನಮ್ಮ ತಂದೆ ಸ್ಯಾಂಕ್ಷನ್ ಮಾಡಿಸಿ ಎಲ್ಲ ದೊರಸ್ವಾಮಿ ನಾಯ್ಡು ಅವರು ನಿಂತ್ಕೊಂಡು ಅವ್ರ ಕೈನಲ್ಲೇ ಎಲ್ಲ ಎಲ್ಲ ಮಾಡಿಸಿ. ದೊರಸ್ವಾಮಿ ನಾಯ್ಡು ಅವರು ಹಿರಿಯರು, ಪಾಪೇಗ ಪಾಪೇಗೌಡರು ಅವರ ತಂದೆಯವರಿದ್ದರು, ಅವರು ನೋಡ್ಕೊಳ್ತಾ ಇದ್ರು. ವೆಂಕಟೇಗೌಡರು ಇಲ್ಲಿ ಚೇರ್ಮನ್ ಆಗಿದ್ರು ಅವರು. ಸೊ ಅವರ ನಂತರ
ಅಲ್ಲ, ಇನ್ನು ಏನು ಡೆವಲಪ್ಮೆಂಟ್ ಆಗಬೇಕು ಅನ್ಸುತ್ತೆ ನಿಮಗೆ, ಮತ್ತೆ ಏನಾಗಿದೆ ಅನ್ನೋದು ಅನ್ಸುತ್ತೆ, ಇನ್ನು ಏನಾಗಬೇಕಾಗಿತ್ತು ಅನ್ಸುತ್ತೆ ಸರ್ ಏನಾದರೂ?
ಇನ್ನೇನು ಆಗ್ಬೇಕಾಗಿರೋದೇನಿಲ್ಲ. ಈ ಕೆಲವು ಡ್ರಾಮಾಗಳು ಗೀಮಾಗಳು ಮಾಡ್ತಾರೆ, ಅದಕ್ಕೆ ಬಹಳ ಚೆನ್ನಾಗಿ ಮಾಡ್ತಾರೆ. ನಾನು ಮುಂಚೆ ಎಲ್ಲ ಬರ್ತಾ ಇದ್ದೆ. ಅದಕ್ಕೆ ಈ ಗೌರ್ಮೆಂಟ್ಗೆ ಮೊನ್ನೆ ಒಂದು ಮೂರು ಲಕ್ಷ ಕೊಡ್ಬೇಕು ಅವ್ರಿಗೆ, ಅಥವಾ ಅಂದ್ರೆ ಒಂದು ಲಕ್ಷ ಏನೋ ಕೊಟ್ಟಿದ್ದಾರೆ, ಡ್ರಾಮಾ ಡಿಪಾರ್ಟ್ಮೆಂಟ್ ಸಹಾಯಧನವಾಗಿ ಕೊಟ್ಟಿದ್ದಾರೆ.
ಒಂದು ಲಕ್ಷ ದೇವಸ್ಥಾನದ ಕಡೆ ಸಹಾಯಧನ.
ಅದು ಸ್ವಲ್ಪ ಇನ್ಕ್ರೀಸ್ ಮಾಡಿದ್ರೆ ಅವರು ಬಹಳ ಚೆನ್ನಾಗಿ ಮಾಡ್ತಾರೆ. ಯಾಕಂದ್ರೆ ಆ ಕಲೆ ಹೊರಟೋಗ್ತಾ ಇದೆ. ಯಾರು ಡ್ರಾಮಾ ಅಂತಂದ್ರೆ ಯಾರು ಇಲ್ಲ. ಇಲ್ಲಿ ಇವತ್ತು ಬಹಳ ರಾತ್ರಿ ನೀವು ನೋಡಿದ್ರೆ ಬಹಳ ಜನ ಇದ್ರು ಕೇಳೋದಕ್ಕೆ, ಕೇಳೋ ಒಂದು ಆಸಕ್ತಿ ಇದೆ ಅವರಲ್ಲಿ. ಬಟ್ ನಮ್ಮಲ್ಲಿ ಯಾರು ಪ್ರೋತ್ಸಾಹ ಮಾಡ್ತಾ ಇಲ್ಲ. ಯಾರು ಇವಾಗ ಡ್ರಾಮಾ ಗಿಮ್ಮ ಅಂತಂದ್ರೇನು ನಾವು ನಾವು ಕೂಡ ಬರ್ತಾ ಬರ್ತಾ ಸ್ವಲ್ಪ ಹಿಂಜರಿತಾರೆ. ಈ ಹಳೆ ಕಲ್ಚರ್ ಹೊರಟೋಗ್ತಾ ಇದೆ. ಅದರಿಂದ ಅದನ್ನೆಲ್ಲ ಸ್ವಲ್ಪ ಅವ್ರಿಗೆ ಹೆಚ್ಚಾಗಿ ಒಂದು ಸೌಕರ್ಯಗಳು ಕೊಟ್ಟು ಡ್ರಾಮಾ ಮಾಡೋವ್ರಿಗೆ ನಮ್ಮ ಕಲ್ಚರ್ನ ಕಾಪಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಗೌರ್ಮೆಂಟ್ ಅವರು ಮಾಡ್ಬೇಕು ಇಲ್ಲೆಲ್ಲ. ಮತ್ತೆ ಟಾಯ್ಲೆಟ್ಸ್ ಇವೆಲ್ಲ ಇದಾವಲ್ಲ, ಎಲ್ಲ ಕ್ಲೀನ್ ಆಗಿದಾವೆ.
ಇದೆ. ಕುಡಿಯೋ ನೀರು, ಕಲಾಮಂದಿರ ಒಂದು ಕಟ್ಸ್ಕೊಡ್ತಾ ಇದ್ದೀವಿ.
ಹಾ ಹ್ಮ್
ಅವ್ರು ಡೈಲಿ ಮಾಡೋದಕ್ಕೆ ಕಲಾಮಂದಿರ.
ಅವ್ರಿಗೆ ಡೈಲಿ ಪ್ರಾಕ್ಟೀಸ್ ಮಾಡುವ ಇನ್ನು ಆಸಕ್ತಿ ಇದ್ದವರು ಬಹಳ ಜನ ಇದ್ದಾರೆ. ನಾನು ಆ ಕಲೆ ಹಂಗೆ ಮುಂದುವರಿಬೇಕು ಅಂತಕ್ಕಂಥದ್ದು.
ಅಲ್ಲ, ಈ- ಆ ಕಲೆನ ಸ- ಸಂಸ್ಕೃತಿನ ಉಳಿಸ್ಬೇಕಾದ್ರೆ ಅದೊಂದು ತರಬೇತಿ, ಒಂದು ಮುಂದಿನ ಪೀಳಿಗೆಗೆ ಆ ಒಂದು ತರಬೇತಿ ಕೇಂದ್ರ ಅನ್ನೋದು
ಹೌದು,
ಅದಕ್ಕೆ ನೀವು ಏನು ಒಂದು ಕ್ರಮ ಕೈಗೊಂಡಿದ್ದೀರಿ?
ಕೂಡ ಸರ್ಕಾರಕ್ಕೆ ಏನದು ತರಬೇತಿ ಕೇಂದ್ರ ಏನಾದರೂ
ತರಬೇತಿಗೇನೆ ಕಲಾಮಂದಿರ
ಅದೇ ಅದನ್ನೇ ಹೇಳ್ತಾ ಇರೋದು, ಕಲಾಮಂದಿರ ಕಟ್ಸ್ಬೇಕು ಅಂತ ಹೇಳ್ತೇವೆ ಹೇಳಿದ್ರಲ್ಲ,
ಮಾಡ್ಲಿಕ್ಕೆ.
ಕಟ್ಸ್ತಾ ಇದ್ದೀವಿ. ಕಟ್ಸ್ತಾ ಇದೀವಿ.
ಕಟ್ಸ್ತಾ ಇದ್ದೀರಾ?
ಫಿನಿಶಿಂಗ್ ಸ್ಟೇಜ್ ಅಲ್ಲಿ ಇದೆ.
ಅಲ್ಲ ಅವ್ರು
ನನಗ್ ಮಾಮೂಲಿ ಇದು ಏಳನೇ ಚುನಾವಣೆ ಮಾಮೂಲಿ ಇದ್ದಂಗೆ ಇದೆ. ನಾನೇನ್ ಕ್ಯಾನ್ವಾಸ್ ಗಿನ್ವಾಸ್ ಹೋಗೋದಿಲ್ಲ, ಅವರೇ ತಂದು ಕೊಟ್ಬಿಡ್ತಾರಲ್ಲ ಕೈಗೆ, ನಾವು ನಮ್ಮ ಓಟ್ ತಗೊಳ್ಳಿ ಸರ್ ಅಂತ. ಕೆಲಸ ಮಾಡಿದ್ರೆ ಓಟ್ ಹಾಕ್ತಾರೆ. ಇದು ದೇವಸ್ಥಾನ, ದೇವಸ್ಥಾನದಲ್ಲಿ ರಾಜಕಾರಣ ಮಾತಾಡ ಮಾತಾಡಬಾರ್ದು, ಅದು ಇದು ದೇವರ ಆಶೀರ್ವಾದ ಇರ್ಲಿ ಅನ್ನೋ ಒಂದು ಇದರಿಂದ ನಾನು ಅದನ್ನೇ ಹೇಳೋದು.
ಏ ಖಂಡಿತವಾಗ್ಲೂ.
ನಾನೇನಾದ್ರು ಕೆಲಸ ಮಾಡಿದ್ರೆ ನನಗೆ ಇವಾಗ ಈಗಾಗಲೇ ಮೂವತ್ತೆರಡು ವರ್ಷದಿಂದ ಎಲೆಕ್ಟ್ ಮಾಡಿದ್ದಾರೆ. ಆ ನಾನು ಕೆಲಸ ಮಾಡಿದ್ರೆ ನಾನು ಮಾಡ್ತಾರೆ. ಬಟ್ ಆ ನಂಬಿಕೆ ಇದೆ ನನಗೆ, ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಅನ್ನೋದು ನಂಬಿಕೆ ಇದೆ.
ಇನ್ನೊಂದೇನಾದ್ರು
ಅಲ್ಲ, ಈ ಸಲ ಯುನಾನಿಮಸ್ ಆಗಿ ಆಗ್ತಾರೆ ಅನ್ನೋದು ಮಾತು ಕೂಡ ಕೇಳಿ ಬರ್ತಾ ಇದೆ. ಆ, ಕಾರಣ ಏನಿರ್ಬೋದು ಅನ್ನೋದು? ಹಿಂದೆ ನಿಮಗೆ ಮ್, ಒಬ್ರು ಇಬ್ಬರಾದ್ರೂ ನಿಮಗೆ ಯಾರಾದರೂ ಒಬ್ರು ಕಂಟೆಸ್ಟೆಂಟ್ಸ್ ಬರ್ತಾ ಇದ್ರು, ಜೊತೆ ನಿಮ್ಮ ಸ್ಪರ್ಧೆ ಅನ್ನೋದು ಇರ್ತಾ ಇತ್ತು. ಬಟ್ ಈ ಸಲ ಆ ರೀತಿ ಇರೋದೇ ಇಲ್ಲ, ಎಲ್ಲರೂ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ.
ನಿಜ
ಸೊ ಆಗ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಹಂಗಂದಾಗ?
ಅಂದಾಗ ಸಂತೋಷ ಆಗುತ್ತೆ, ಇನ್ನೇನು ಅನ್ಸುತ್ತೆ. ನಾನು ಬೇರೆ ಕಡೆ ಎಲ್ಲ ಸ್ವಲ್ಪ ಹಣ ನಡೀತದೆ, ನಾನು ಯಾವತ್ತೂ ನಮ್ಮ ಎದುರಲ್ಲಿ ಕೊಟ್ಟಿಲ್ಲ, ಮಾಡಿಲ್ಲ. ನಾನು ಈ ಸಾರಿ ಎಲ್ಲರೂ ಎಲ್ಲಾರು ಅವರು ಇವರು ಬಿಜೆಪಿ ಪಕ್ಷ ಅನ್ನೋದೇನಿಲ್ಲ, ಎಲ್ಲರೂ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನಾವು ಬೇರೆ ಮಾಡಕ್ ಹೋಗೋದೇ ಇಲ್ಲ, ಸಾಧ್ಯವೇ ಇಲ್ಲ ಅನ್ನತಕ್ಕಂಥ ಭಾವನೆಯಲ್ಲಿದ್ದಾರೆ ಎಲ್ಲರೂ. ನಾನು ಅದನ್ನ ನಾನು ಇನ್ನೇನು ಹೇಳೋದಿಲ್ಲ. ನಾನು ನಾನು ನಾನೇನಾದ್ರು ಮಾಡಿದ್ರೆ ಅವ್ರಿಗೋಸ್ಕರ ನನ್ಗೆ ಸಹಾಯ ಮಾಡ್ತಾರೆ. ಆ ಜನ ಇನ್ನ ಇದ್ದಾರೆ. ಬರೀ ದುಡ್ಡು ತಗೊಂಡು ಓಟ್ ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳು. ಯಾಕಂದ್ರೆ ಇವರು ತಕೊಂಡಿರ್ತಾರೆ ಅವ್ರ ಹತ್ರ, ನಮ್ಗೆ ತಗೊಳ್ಳೋ ಅಭ್ಯಾಸ ಇಲ್ಲ. ಅವರು ಅಷ್ಟೇ ನನ್ನ ಹತ್ರ ತಗೊಳ್ಳೋ ಅಭ್ಯಾಸನೂ ಇಟ್ಕೊಂಡಿಲ್ಲ. ಅವೆಲ್ಲ ನಮ್ಮ ಸುಮ್ಮನೆ ಯಾವ್ದೋ ಒಂದು ಲಿಸ್ಟ್ ಮೇಲೆ ಯಾರು ಮಾಡ್ಕೊಂಡ್ಬಿಟ್ಟು ಇದು ಮಾಡಿರೋ ಹೊರತು ಅವೆಲ್ಲ ಸುಳ್ಳು ಸುಳ್ಳು ಅಷ್ಟೇ. ನಾನು ಅದು ನಾನಂತೂ ಇದಕ್ಕೆ ಹೋಗೋ ಆ ತಂಟೆಗೆ ಹೋಗೋದಿಲ್ಲ. ನಾನು ನಾನು ಅಷ್ಟೇ ಇದ್ದೋಗ್ಬಿಡ್ತೀನಿ. ನಾನು ಅವೆಲ್ಲ ಒಂದು ಚಿಕ್ಕ ಇದನ್ನ ದೊಡ್ಡದು ಬಹಳ ದೊಡ್ಡದಾಗಿ ಮಾಡಿದ್ದಾರೆ ಅಷ್ಟೇ. ರಾಜಕೀಯವಾಗಿ ತಗೊಂಡು ಅದನ್ನ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ನಾನಿದ್ದೀನಲ್ಲ ಅಲ್ಲೇ.
ಅಂದ್ರೆ ನಂಜೇಗೌಡಗೂ ಆ ಆ ವ್ಯವಹಾರಕ್ಕೂ ಸಂಬಂಧ ಇಲ್ಲ ಅಂತೀರಾ ಹೇಗೆ ಅನ್ನೋದು?
ಅಲ್ಲ, ಅವರು ಲಿಸ್ಟು ಏನೇನೋ ಕೊಟ್ಟಿದಾರಲ್ಲ, ಅವೆಲ್ಲ ಅವೆಲ್ಲ ಕರೆಕ್ಟ್ ಲಿಸ್ಟ್ ಅಲ್ಲ. ಅದ್ರಲ್ಲಿ ಅದ್ರ ಆ ಲಿಸ್ಟ್ ಅಲ್ಲಿ ಏನಾದ್ರು ಮುಕ್ಕಾಲು ಜನಕ್ಕೆ ಸಿಕ್ಕಿಲ್ಲ ಅದ್ರಲ್ಲೇ.
ಆ ಲಿಸ್ಟ್ ಇದೆಯಲ್ಲ ತಗೊಂಡು ನೋಡ್ರಿ ನೀವು, ಮುಕ್ಕಾಲ್ ಜನಕ್ಕೆ ಇಲ್ಲ ಅದ್ರಲ್ಲಿ. ಇನ್ನು ಆ ಲಿಸ್ಟ್ ಎತ್ಕೊಂಡು ಏನ್ ಮಾಡ್ತೀರಿ?
ಈಗ ನಂಜೇಗೌಡರು ದಾಳಿ ಒಂದಿದೆ ಸರ್.
ಇದು ಆಕಸ್ಮಿಕವಾಗಿ ನಾನು ಹೇಳೋದು, ಇವಾಗ ಒಬ್ಬ ಶಾಸಕರಾಗಿ ಈ ಕ್ಷೇತ್ರದಿಂದ ಗೆದ್ದು ಬಂದಿರ್ತಾರೆ. ಅಲ್ಲೇನಾಗಿದೆ, ರಿಟರ್ನ್ ಟೆಸ್ಟ್ ಆಗಿತ್ತು. ರಿಟರ್ನ್ ಟೆಸ್ಟ್ ಆದಮೇಲೆ ಆ ರಿಟರ್ನ್ ಟೆಸ್ಟ್ ನಲ್ಲಿ ಒನ್ is to five ಬಂತು. ಫೈವ್ ಬಂದ್ಮೇಲೆ ಅಕಸ್ಮಾತ್ ಒಂದು ಕ್ಷೇತ್ರದವರು ಇವಾಗ ಒಬ್ಬ ಶಾಸಕರಾಗ್ಲಿ ಒಬ್ಬ ನಮ್ಮ ಡೈರೆಕ್ಟರ್ ಆಗ್ಲಿ ಪಾಸ್ ಆಗಿ ಬಂದಿರತಕ್ಕಂಥವ್ರನಲ್ಲಿ ಇವರು ನಮ್ಮ ತಾಲೂಕ್ನವರು, ಇವ್ರನ್ನ ಸ್ವಲ್ಪ ಇದ್ ಮಾಡಿ ಅಂತ ನಾವು ನಾನಾ ಲೆಟರ್ಗಳು ಇವಾಗ ನೀವು ನಾವು ಎಲ್ಲ ತಗೊಳ್ತೀವಿ. ಎಮ್ ಎಲ್ ಎ ಹತ್ರ ಎಲ್ಲಾದ್ರೂ ನಾವೇನಕ್ಕಾದ್ರೂ ಹೋಗ್ಬೇಕಾಗಿದ್ರೆ ಒಂದ್ ಲೆಟರ್ ಕೊಡ್ರಿ ಅಂತ ಕೇಳ್ತೀವಿ, ಅವ್ರು ಕೊಡ್ತಾರೆ. ಅದು ಪ್ರತಿನಿಧಿಯಾಗಿ ಅವ್ರನ್ನ ನಾವು ಆ ಪ್ರತಿನಿಧಿಸ್ತಾ ಇದ್ದಾಗ ಅಷ್ಟು ಮಾತ್ರನೂ ನಮ್ಗೆ ಅಧಿಕಾರ ಇಲ್ವಾ? ಕೊಟ್ಟಿರ್ಬೋದು, ನಾನ್ ಕೊಟ್ಟಿಲ್ಲ ಯಾರಿಗೂ. ಬಟ್ ಯಾಕಂದ್ರೆ ನಾನು ಅದು ಹಿರಿಯವ್ರ ಹತ್ರ ಇದ್ದೆ, ನಾನು ಹೇಳ್ತಾ ಇದ್ದೆ, ನಾನು ಯಾವ್ದು ಯಾರಿಗೂ ಕೊಟ್ಟಿಲ್ಲ. ಆ ಎಲ್ಲ ಸುಮ್ ಸುಮ್ಮನೆ ಲಿಸ್ಟ್ ಮಾಡಿಬಿಟ್ಟು ಅದನ್ನ ಇಲ್ಲದೆ ಇರೋದನ್ನ ಬೇರೆ ಕಾರಣಗಳಿದ್ದಾವೆ ಬಿಡಿ, ಅದಕ್ಕೆ ಒಂದು ಕಾರಣ ಅಲ್ಲ. ಹಲವರು ಪಾಪ ನಮ್ಮ ಅಧ್ಯಕ್ಷರ ಮೇಲೆ ಮಾಡ್ತಾ ಇರೋದು ಒಂದು ಕಾರಣ ಅಲ್ಲ, ಬೇರೆ ಯಾವ್ದಾವ್ದೋ ಇಟ್ಕೊಂಡಿದ್ದಾರೆ ಹಿಂದ್ಗಡೆ ಇಟ್ಕೊಂಡು ನಡೆಸ್ತಾ ಇದ್ದಾರೆ ಅಷ್ಟೇ ಹೊರತು.
ಆದ್ರೆ ಇದು ವೈಯಕ್ತಿಕವಾಗಿ ನಡೆದಿರುವಂತಹ ಏನು ಇಡಿ ದಾಳಿ ನಡೀತು ಅದು ಕೂಡ ಅಂದ್ರೆ ರಾಜಕೀಯ ಹಾ
ಹೌದು ಹೌದು ಹೌದು, ಅದನ್ನೇ ಹೇಳ್ತಾ ಇರೋದು ನಾನು.
ಸಂಸ್ಥೆ ಅಂದ್ರೆ ಉತ್ತಮವಾಗಿ ಚೆನ್ನಾಗಿ ನಡೀತಾ ಇದೆ ಅಂತೀರಾ ಸರ್?
ನಡೀತಾ ಇದೆ, ನಡೀತಾ ತೊಂದರೆ ಇಲ್ಲ.
ಯಾವುದೇ ಯಾವುದೇ ಒಂದು
ತೊಂದರೆ ಇದೆ, ಚಿಕ್ಕ ಪುಟ್ಟ ಇರ್ನೇ ಇರ್ತವೆ. ದೊಡ್ಡ ಸಂಸ್ಥೆ ನಡೆಸುವಾಗ ಚಿಕ್ಕ ಪುಟ್ಟ ತೊಂದರೆಗಳು ಇರ್ಲೇ ಇರ್ತದೆ. ಇವಾಗ ಇಲ್ಲೂ ದೇವಸ್ಥಾನ ಇಷ್ಟು ವರ್ಷಗಳಿಂದ ನಡೆಸ್ತಾ ಇದೆ, ಇಲ್ಲೂ ಸ್ವಲ್ಪ ತೊಂದರೆಗಳು ಇರ್ತವೆ. ಲಾಡ್ಜಿಂಗ್ ಫೆಸಿಲಿಟೀಸ್ ಕೊಡ್ಬೇಕು, ಮಾಡ್ಬೇಕು. ಪಾಪ ಇವಾಗ ಇಷ್ಟು ಜನ ಬಂದಾಗ ಇರ್ಬೇಕು ಅಂತಂತಾರೆ. ಹಂಗೆ ಫೆಸಿಲಿಟೀಸ್ ಸ್ವಲ್ಪ ಸ್ವಲ್ಪ.
ಪಾಪೇಗೌಡ ಅಂತ ಕಮಿಟಿ ಮೆಂಬರು. ನಾವು ಈ ದೇವಸ್ಥಾನದಿಂದ ಒಂದು ಇಪ್ಪತ್ತೈದು ವರ್ಷ ಆಯಿತು ಇದ್ದೀವಿ. ನಾನು ಮೊದಲು ಒಂದೇ ಕಮ್ಮಿ ಇವಾಗ ಇವಾಗ ನಾನಿದ್ದೀನಿ.
ಜೋರಾಗಿ ಹೇಳಿ.
ನಮ್ಮ ಅಧ್ಯಕ್ಷ ಅಶೋಕ್ ಕೃಷ್ಣ ಅವ್ರಿಲ್ಲ ಇವತ್ತು. ಅವ್ರು ಇದ್ದಿದ್ರೆ ಎಲ್ಲ ಅವ್ರನ್ನೇ ಕೇಳ್ತಾ ಇದ್ರು. ಅವ್ರಿಲ್ಲದಕ್ಕೆ ಇವಾಗ ನಮ್ಮನ್ನು ಕೇಳ್ತಾ ಇದ್ರು ನರಸಿಂಹಗೌಡ. ರಾತ್ರಿ ತೆಪ್ಪೋತ್ಸವ ನಡೀತು, ಚೆನ್ನಾಗಿ ಗ್ರ್ಯಾಂಡಾಗಿ ನಡೀತು. ಎಲ್ಲ ಜನ ಸೇರಿದ್ರು, ಎಲ್ಲ ಚೆನ್ನಾಗಾಯ್ತು. ಆಮೇಲೆ ನಾಟಕ ಅದಕ್ಕೆ ಹೋಗಿ ಒಂದು ಲಕ್ಷ ರೂಪಾಯಿ ಕೊಟ್ವಿ ನಾಟಕ ಆಡೋದಕ್ಕೆ ಸಹಾಯಧನ ಅಂತ. ಅಷ್ಟು ಮಾಡಿದ್ವಿ ರಾತ್ರಿ. ಆಮೇಲೆ ಕಲ್ಯಾಣೋತ್ಸವ ಆಯಿತು, ಉತ್ಸವ ಆಯಿತು, ಬೆಟ್ಟೋತ್ಸವ ಎಲ್ಲ ಚೆನ್ನಾಗಿ ನಡೀತು. ಆಮೇಲೆ ಬೆಳಿಗ್ಗಿಂದ ಪ್ರಸಾದಗಳು ಕೊಟ್ಕೊಂಡು ಬಂದವರು ಭಕ್ತಾದಿಗಳಿಗೆ ಪ್ರಸಾದ ಕೊಡ್ತಾ ಇದ್ವಿ. ಇವಾಗ ಉತ್ಸವಗಳು, ಬೆಟ್ಟೋತ್ಸವ, ಕೋಣೆ ಉತ್ಸವ ಆಗ್ತಾ ಇದೆ. ರಥೋತ್ಸವ ಆಯಿತು. M L A madam Jayasimha Krishnappa ಅವರು ಬಂದಿದ್ರು.
ಅದು ಮುಗ್ದೋಯ್ತು. ಇಲ್ಲಿ ಶನಿವಾರ ಭಾನುವಾರ ಪ್ರತಿ ಶನಿವಾರ ಭಾನುವಾರ ಊಟಗಳಾಗ್ತಾ ಇದೆ. ಹನ್ನೆರಡು ಗಂಟೆಯಿಂದ ಶುರು ಮಾಡಿಕೊಂಡು ಅದು ನಡೀತಾ ಇದೆ. ಇದು ಯಾವ್ದೋ ಗೋಪುರದ ಪೇಂಟ್ಗಳಾಗ್ಬೇಕು ಅಂತ ಒಂದು ಐದು ವರ್ಷದಿಂದ ಹೋರಾಡ್ತಾ ಇದ್ದೀವಿ. ನಮ್ಮಿಂದ ಆಗಿಲ್ಲ, ಸಾಧ್ಯ ಆಗ್ಲಿಲ್ಲ.
ಅದೇ ಸ್ವಲ್ಪ ಜೋರಾಗಿ ಹೇಳೋದು.
ಗೌರ್ಮೆಂಟ್ ಇಂದ ತೆಗೆದುಕೊಂಡ್ ಬರಕ್ ಆಗ್ಲಿಲ್ಲ. ಅದೇ ಕೆಲಸ ಹಿಡಿದಿದ್ದೀವಿ, ಹಿಡಿದ್ರು ಆಗ್ಲಿಲ್ಲ. ಜನ ನಮ್ಮನ್ ಬೇಯ್ತಾ ಇದ್ದಾರೆ, ನೀವು ಬಂದು ಏನ್ ಮಾಡ್ತಾ ಇದ್ದೀರಿ ಇಲ್ಲಿ, ಸುಮ್ನೆ ಬಂದು ಕೂತ್ಕೊಂಡಿದ್ದೀರಿ ಅಂತ ಬೇಯ್ತಾ ಇದ್ದಾರೆ. ಒಂದು ಕೆಲ್ಸನೂ ಆಗ್ತಾ ಇಲ್ಲ. ಹಳಬ್ರು ಯಾರೋ ತಿಂದಾಕ್ಬಿಟ್ಟು ಹೋದ್ರು, ತಿಂದಾಕಿ ಹೋದ್ರು. ಇವಾಗ ನಮ್ಗೆ ಏನ್ ಕೆಲ್ಸಗಳು ಮುಗಿತಾ ಇಲ್ಲ. ಎಷ್ಟೋ ಪ್ರಪೋಸಲ್ಸ್ ಮಾಡಿ ಕಳಿಸ್ತಾ ಇದ್ದೀವಿ, ಒಂದು ಬರ್ತಾ ಇಲ್ಲ. ಬಹಳ ಕಷ್ಟ ಆಗ್ತಾ ಇದೆ ಮುಜರಾಯಿ ಡಿಪಾರ್ಟ್ಮೆಂಟ್ ಅಂತ ತೆಗೆದುಕೊಳ್ಳೋದು. ನಾವು ಉಂಡಿ ದುಡ್ಡು ಎಲ್ಲ ಕಲೆಕ್ಷನ್ ಎಲ್ಲ ಕೊಟ್ಟು ಬಿಡ್ತೀವಿ, ತಿರ್ಗಿ ಆ ಕಡೆಯಿಂದ ಒಂದ್ ರೂಪಾಯಿ ತೆಗೆದುಕೊಳ್ಳೋದು ಅಷ್ಟು ಕಷ್ಟ ಆಗ್ತಾ ಇದೆ. ನಮ್ಗೆ ಪೇಂಟ್ ಹೋಗ್ಬೇಕು ಮೇಯ್ನು, ಅದು ಆಗ್ಲಿಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರು ಆಗ್ತಾ ಇಲ್ಲ. ಹಿಂಗ್ ನಡೀತಾ ಇದೆ.
ಸರ್, ಏನ್ ಕೇಳ್ತೀರಾ ನೀವು ಸರ್ಕಾರಕ್ಕೆ?
ಹಾ,
ಏನ್ ಹೇಳ್ತೀರಾ ಅಂತ?
ಅದೇ ಇಂಥ ಇದಾಗ್ ಕೆಲ್ಸಗಳಾಗ್ತದೆ, ದುಡ್ಡು ಮಾತ್ರ ಕಟ್ಸ್ಕೊಳ್ತಾರೆ. ತಿರ್ಗಿ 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 ಸ್ಯಾಂಕ್ಷನ್ ಆಗೋಲ್ಲ. ಅದು ನಡೀತಾನೆ ಇದೆ, ಜನ ಬೇಯ್ಕೊಳ್ತಾ ಇದ್ದಾರೆ. ಸರ್ಕಾರನೇ ಮಾಡ್ಬೇಕು ಇದಕ್ಕೆಲ್ಲ ಪ್ರಯತ್ನ. ಏನ್ ಮಾಡೋದು, ನಾವೇನ್ ಮಾಡೋಕ್ಕೂ ಆಗೋಲ್ಲ. ನಮ್ ಶಕ್ತಿ ಮೇಲೆ ಪ್ರಯತ್ನಿಸ್ತಾ ಇದ್ದೀವಿ, ಆಗ್ಲಿಲ್ಲ.
ನರಸಿಂಹಗೌಡ ಅಂತ ಇಲ್ಲಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀವಿ ಕಳೆದ ಹತ್ತು ವರ್ಷದಿಂದ. ಈ ಬಾರಿ ಅಂದರೆ ಇಪ್ಪತ್ತ್ಮೂರು ನಿನ್ನೆ ಶುಕ್ರವಾರ ತೆಪ್ಪೋತ್ಸವ ಕಾರ್ಯಕ್ರಮ ಇತ್ತು. ನಮ್ಮ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಮಾನ್ಯ ಶ್ರೀಯುತರಾದ ಜಯಸಿಂಹ ಕೃಷ್ಣಪ್ಪನವರು ಉದ್ಘಾಟನೆ ಮಾಡಿ ನೆರವೇರಿಸ್ಕೊಟ್ರು, ಪ್ರಾರಂಭ ಮಾಡಿಕೊಟ್ರು. ಕಾರಣ, ಯಾವಾಗಲೂ ನಮ್ಮ ಅಧ್ಯಕ್ಷರಂತ ಶ್ರೀಯುತ ಅಶೋಕ್ ಕೃಷ್ಣಪ್ಪನವರು ಅಧ್ಯಕ್ಷತೆಯಲ್ಲಿ ಇದೆಲ್ಲ ನಡೀತಾ ಇತ್ತು. ಅವರು ಕಾರಣಾಂತರಗಳಿಂದ ತುರ್ತು ಕೆಲಸದ ಮೇಲೆ ಹೊರಗಡೆ ದೇಶ ದೇಶದಲ್ಲಿರೋದ್ರಿಂದ ಅವ್ರ ಸುಪುತ್ರರಾದ ಆದಿತ್ಯ ಅಶೋಕ್ ಕೃಷ್ಣಪ್ಪನವರು ಮತ್ತು ಜಯಸಿಂಹ ಕೃಷ್ಣಪ್ಪನವರು ಬಂದು ನಿನ್ನೆ ಪ್ರಾರಂಭ ಮಾಡಿದ್ರು. ಹಾಗೆಯೇ ಇಲ್ಲಿ ಒಂದು ಆಕರ್ಷಣಾ ಕೇಂದ್ರ ಬಿಂದುವಾದಂತಹ ನಾಟಕ ಕೂಡ ನಡೆಯಿತು ರಾತ್ರಿ ವಿಜೃಂಭಣೆಯಿಂದ. ಅದಕ್ಕೆ ನಾವು ನಾವು ಬಂದಾಗ್ಲಿಂದನೂ ಸಂಪೂರ್ಣ ಏನು ನಾಟಕಕ್ಕೆ ಏನು ಖರ್ಚಾಗುತ್ತೆ ಅದೆಲ್ಲನೂ ಕೊಡಿಸ್ಬೇಕು ಅಂತ ಸತತವಾಗಿ ಪ್ರಯತ್ನ ಪಟ್ವಿ. ಸುಮಾರು ಮೂರು ಲಕ್ಷ ತನಕ ಕೊಡಬೇಕು ನಾವು. ಯಾವುದೇ ಒಂದು ಖರ್ಚು ವೆಚ್ಚ ಅವ್ರ ಕೈಯಿಂದ ಆಗಬಾರ್ದು. ಯಾಕಂದರೆ ಅವನು ಒಂದು ವರ್ಷದಿಂದ ಕೂಡ ಅವರು ಸತತವಾಗಿ ರಿಹರ್ಸಲ್ ಮಾಡಿಕೊಂಡು ಪ್ರಯತ್ನ ಮಾಡ್ಕೊಂಡು ಬಂದಿರ್ತಾರೆ. ಅವ್ರು ಅದ್ರ ಜೊತೆಗೆ ಅವರೇ ದುಡ್ಡು ಆಗಿ ಮಾಡಬೇಕು ಅಂದರೆ ಕಷ್ಟ ಸಾಧ್ಯವಾಗ್ತದೆ ಅಂತ ಹೇಳ್ಬಿಟ್ಟು ಕಳಿಸ್ವಿ. ನಮಗೆ ಬರೀ ಒಂದು ಲಕ್ಷ ಕೊಟ್ಟರು. ಆದರೂ ನೆಕ್ಸ್ಟ್ ಬರುವಂಥ ವರ್ಷಗಳಲ್ಲಿ ಅದು ಸಂಪೂರ್ಣ ಹಣ ನಾವು ಒದಗಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆಯೇ ಈಗ ನಾವು ಬೆಳಗಿಂದ ಈ ಬೆಳಿಗ್ಗೆ ಅಂದರೆ ಇವತ್ತು ಶನಿವಾರ ಶನಿವಾರ ಬ್ರಹ್ಮರಥೋತ್ಸವ ಇತ್ತು. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಇವರು ಮೊನ್ನೆ madam M L A madam ಅವರು ಬಂದಿದ್ದರು. ಜಯಸಿಂಹ ಕೃಷ್ಣಪ್ಪನವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಅದು ಭಾಳ ವಿಜೃಂಭಣೆಯಿಂದ ನಡೀತು. ತಾವೆಲ್ಲ ಕೂಡ ನೋಡಿದ್ರಿ. ಜನಸಾಗರನೇ ಹರಿತಾ ಇದೆ. ನಮ್ಮ ಒಂದು ಸಮಿತಿ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿ ಶನಿವಾರ ಮತ್ತು ಭಾನುವಾರ ಉಚಿತವಾಗಿ ಊಟ ಹಾಕ್ತೀವಿ. ಮತ್ತು ವಿಶೇಷ ದಿನಗಳಲ್ಲಿ ಉಚಿತವಾಗಿ ಪ್ರಸಾದ ಪ್ರಸಾದ ವಿನಿಯೋಗ ಮಾಡ್ತೀವಿ. ನಾವೆಲ್ಲ ಎಲ್ಲಾನು ಓಡಾಡ್ತಾ ಇರ್ತೀವಿ. ಏನ ಕುಂದುಕೊರತೆಗಳು ಬಂದ ಬಂದರೆ ಅಲ್ಲಿಂದ ಅಲ್ಲೇ ನಾವು ಬಗೆಹರಿಸ್ಕೊಂಡು ಹೋಗುವಂಥ ಕೆಲಸ ನಾವು ಸಾಯಂಕಾಲ ತನಕ ಮಾಡ್ತಾನೆ ಇರ್ತೀವಿ. ಅದಲ್ಲದೆ ಹರಿಸೇವೆಗಳು ನಡೀತದೆ. ಹರಿಸೇವೆಗಳು ಬೇಕಾಗಿರ್ತಕ್ಕಂಥ ಫೀಲ್ಡ್ ಆಗಲಿ, ಪಾರ್ಕಿಂಗ್ ಬೇಕಾಗಿರ್ತಕ್ಕಂಥ ಫೀಲ್ಡ್ ಆಗಲಿ, ಎಲ್ಲನೂ ನಾವು ಒಂದು ವಾರದಿಂದ ಜೆ ಸಿ ಬಿಗಳಲ್ಲಿ ಎಲ್ಲ ಸ್ವಚ್ಛತೆ ಮಾಡಿ ಎಲ್ಲನೂ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಟ್ಯಾಂಕರ್ಗಳು ನಮ್ಮ ಪಕ್ಕದ ಊರುಗಳು ಟ್ಯಾಂಕರ್ಗಳ ಸಮೇತ ಅವ್ರು ಬಂದು ಅಲ್ಲಲ್ಲಿ ಕುಡಿಯೋ ನೀರು ಒದಗಿಸ್ಕೊಡ್ತಾರೆ. ಹಾಗಾಗಿ ಪ್ರತಿ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ ಅಂತ ನಾವು ಹೇಳಕ್ ಬಯಸ್ತಾ ಇದ್ದೀವಿ. ಹೀಗಾಗಿ ನಾವು ಮತ್ತೆ ಕಲಾಮಂದಿರ ಒಂದು ನಾವು ಸಮಿತಿ ಕಡೆಯಿಂದ ಪ್ರಪೋಸಲ್ ಕಳಿಸಿ ಅದೊಂದು ಸ್ಯಾಂಕ್ಷನ್ ಆಗಿ ಬಂದಿದೆ. ಒಂದು ಅಂದರೆ ವರ್ಷ ಪೂರ್ತಿ ಅವರು ರಿಹರ್ಸಲ್ ಬೇರೆ ಬೇರೆ ಕತೆ ಆ ಡ್ರಾಮಾ ಆಡಬೇಕಾಗಿರೋದ್ರಿಂದ ಅವರು ರಿಹರ್ಸಲ್ ಮಾಡೋದಕ್ಕೆ ಒಂದು ಹೊಸ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಸ್ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಡ್ಸ್ಕೊಂಡು ಹೋಗೋ ರೀತಿ ಮಾಡಿಕೊಡ್ತೀವಿ.
ಹಾ.
ನಮಸ್ತೆ, ನಾನು ಬಂಗಾರ ತಿರುಪತಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀ ವೆಂಕಟರಮಣ ಸ್ವಾಮಿ ನಮಃ. ಬಂಗಾರ ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಇಪ್ಪತ್ತ್ಮೂರು ಎರಡು ಇಪ್ಪತ್ತ್ನಾಲ್ಕರಂದು ಸಂಜೆ ಇಪ್ಪತ್ತ್ಮೂರರಂದು ಸಂಜೆ ಏಳು ಮೂವತ್ತಕ್ಕೆ ತೆಪ್ಪೋತ್ಸವಗಳು. ತೆಪ್ಪೋತ್ಸವಕ್ಕೆ ಸಂಬಂಧ ನಮ್ಮ ಹಿರಿಯರಾದ ನಮ್ಮ ಜಯಸಿಂಹ ಕೃಷ್ಣಪ್ಪ ಸಾರ್ ಅವರು ಬಂದಿದ್ದರು. ಮತ್ತು ಬೆಳಗ್ಗೆ ಇಪ್ಪತ್ನಾಲ್ಕು ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇವತ್ತು ಬೆಳಗ್ಗೆಯಿಂದ ಸುಮಾರು ಭಕ್ತಾದಿಗಳೆಲ್ಲ ದೇವರ ದರ್ಶನ ಮಾಡ್ತಾ ಇದ್ದಾರೆ. ಮತ್ತು ಅವರಿಗೆ ವಿಶೇಷವಾಗಿ ನಾವು ಪ್ರಸಾದ ವಿನಿಯೋಗ ಕೊಡ್ತಾ ಇದ್ದೀವಿ. ಅವರಿಗೆ ಮೂಲಭೂತ ಸೌಕರ್ಯಗಳು ಏನೇನು ವ್ಯವಸ್ಥೆ ಇದೆ ಅದೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಮತ್ತು ನಾವು ಒಂದು ರೌಂಡ್ ಹಾಕಿ ಎಲ್ಲೆಲ್ಲಿ ಏನೇನು ಕೂಡಲೇ ಸೌಕರ್ಯ ಅವ್ರಿಗೆ ಮಾಡಬೇಕಂತ ಅದೆಲ್ಲ ಕೂಡಲೇ ಮಾಡ್ತಾಯಿದ್ವಿ. ಮತ್ತು ಹನ್ನೆರಡು ಹದಿನೈದಕ್ಕೆ ನಮ್ಮ ಕೆ ಜಿ ಎಫ್ ಕ್ಷೇತ್ರದ ಮಾನ್ಯ ಶಾಸಕರಾದ ಎಮ್ ಎಲ್ ಎ ಮೇಡಮ್ ಅವರು ರಥೋತ್ಸವ ಚಾಲನೆ ಕೂಡ ಈ ದಿನ ಒಂದು ಕೊಟ್ಟು ಈ ಕಾರ್ಯಕ್ರಮನ ಅವರು ಯಶಸ್ವಿ ಮಾಡಿ ನಮಗೆಲ್ಲ ಮಾರ್ಗದರ್ಶನ ಕೂಡ ಕೊಟ್ಬಿಟ್ಟು ಹೋಗಿದ್ರು. ಇನ್ನೂ ಚೆನ್ನಾಗಿದೆಲ್ಲ ವ್ಯವಸ್ಥೆ ಎಲ್ಲ ಇದೆಲ್ಲ ಮಾಡಬೇಕು, ಇನ್ನೂ ಡೆವಲಪ್ ಎಲ್ಲ ಮಾಡಬೇಕಂತ ಕೂಡ ವಿಚಾರ ತಿಳಿಸಿದ್ದಾರೆ. ಅವ್ರಿಗೂ ನಮ್ಮ ದೇವಸ್ಥಾನ ಪರವಾಗಿ ಕೃತಜ್ಞತೆಗಳು ಹೇಳ್ತಾ ಇದ್ದೀವಿ.
ಬಾಬು ಪದ್ಮನಾಭ.